ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ನಮ್ಮ Dr vishnuvardhan ಅವರ ಸಮಾಧಿಯನ್ನು ನೆಲಸಮ ಮಾಡಿದ್ದಾರೆ. ಯಾರು ಮಾಡಿದ್ದಾರೆ ಅನ್ನೋದಕ್ಕಿಂತ ಇದು ಆಗಬಾರ್ದಾಗಿತ್ತು, ಆಗೋಯ್ತು. ಒಬ್ಬ ಮೇರು ನಟನಿಗೆ ಆದ ಅವಮಾನ ಅಂತ ಹೇಳ್ಬೋದು. ಅವರು ಬದುಕಿದ್ದಾಗಲೂ ಕೂಡ ಅನೇಕ ಅವಮಾನಗಳನ್ನು ಎದುರಿಸಿ ಜೀವನವನ್ನು ಮಾಡ್ಕೊಂಡು ಬಂದರು. ಸತ್ತ ಮೇಲೂ ಕೂಡ ಅವರಿಗೆ ಒಂದು ಸಮಾಧಿಯನ್ನು ನೀಡೋಕ್ಕೆ ಆಗದಿರುವಂಥ ಒಂದು ಪರಿಸ್ಥಿತಿ ಕೂಡ ಬಂತು. ಹಾಗಾಗಿ ಅವರ ಸತ್ತ ಮೇಲೂ ಕೂಡ ಅವರಿಗೆ ನೆಮ್ಮದಿ ಇಲ್ದಂಗೆ ಆಗಿದೆ ಅಂತಲೇ ಹೇಳ್ಬೋದು. Dr vishnuvardhan sir ಅವರು ಕರ್ನಾಟಕ ಕಂಡ, ಕನ್ನಡ ಚಿತ್ರರಂಗ ಕಂಡ ಅಪ್ರತಿಮ ನಾಯಕ ನಟ, ಒಬ್ಬ ಸಹೃದಯ ಸರಳ ಜೀವಿ ಅಂತ ಹೇಳ್ಬೋದು. ಕೊಡುಗೈ ದಾನಿ, ದಾನವೀರ ಶೂರ Karna, ಹೀಗೆ ಅವರ ಒಂದು ವ್ಯಕ್ತಿತ್ವ, ಅವರ ಗುಣದ ಬಗ್ಗೆ ಮಾತನಾಡೋಕೆ ಹೋಗದೇ ಇದ್ದರೆ ಪದಗಳೇ ಸಾಲಲ್ಲ. ಅದು ಏನು ಮಾಡೋದು, ಅವರಿಗೆ ಆದ ಅನ್ಯಾಯ ಇನ್ಯಾರಿಗೂ ಆಗಿಲ್ಲ ಅಂದ್ಕೊತೀನಿ. ಬಹುಶಃ ಭಾರತೀಯ ಚಿತ್ರರಂಗದಲ್ಲಿ ಒಬ್ಬ ಮೇರು ನಟನಿಗೆ ಅನ್ಯಾಯ ಆಗುತ್ತೆ, ಅವಮಾನ ಆಗುತ್ತೆ ಅಂದರೆ ಅದು ಒಬ್ಬರೇ, ಆ Vishnu dada ಅವರಿಗೆ ಮಾತ್ರ ಆಗ್ತಾಯಿದೆ ಪದೇ ಪದೇ. ಇದನ್ನು ಖಂಡಿಸೋಕ್ಕೆ ಯಾವ ನಟರು ಕೂಡ ಸಪೋರ್ಟ್ ಮಾಡೋಕ್ಕೆ ಮುಂದೆ ಬಂದ್ರೂ ಕೂಡ ಅದು ಅಷ್ಟು ಒಂದು ಲೆವೆಲ್ಗೆ ಹೋಗ್ತಾ ಇಲ್ಲ. ಅವರ ಅಭಿಮಾನಿಗಳು ಕೂಡ ಯಾವತ್ತೂ ತಮ್ಮ ಹೃದಯದಲ್ಲಿಟ್ಕೊಂಡು ಪೂಜನೆಯನ್ನು ಮಾಡ್ತಾ ಇದ್ದಾರೆ, ಆರಾಧನೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ನಾನು ಹೇಳೋದು, ಸರ್ಕಾರ ಒಂದು ಸ್ಟ್ರಿಕ್ಟ್ ಆ್ಯಕ್ಷನ್ ತಗೋಬೇಕಾಗಿತ್ತು ಈ ಸಮಾಧಿ ನೆಲಸಮ ಆಗೋದು ಮುಂಚೆ. ಅಂದರೆ Uttarahalli ಯ Abhiman studio ಹತ್ರ ಇರುವಂಥ ಸಮಾಧಿ ನೆಲಸಮ ಆಗೋಕ್ಕೆ ಬಿಡಬಾರ್ದಾಗಿತ್ತು. ಆದರೆ ಈಗ ಆಗೋಯ್ತು. ಕೊನೆಗೂ ಅವರ ಅಭಿಮಾನಿಗಳಿಗೆ ನೋಡೋಕ್ಕೆ ಇದ್ದಂಥ ಒಂದು ಸ್ಥಳ, ದೇವರ ಸ್ಥಳ ಮುಚ್ಚೋಯ್ತು ಅಂತಲೇ ಬೇಜಾರು ಅಂತ ಹೇಳ್ಬೋದು. ಹಾಗಾಗಿ ಇನ್ನು ಮೇಲಾದರೂ ಸರ್ಕಾರ ಆ ಒಂದು ಜಾಗದ ಬಗ್ಗೆ ಒಂದು ಗಟ್ಟಿಯಾದ ನಿರ್ಧಾರ ತಗೋಬೇಕು. ಮತ್ತು ಅಭಿಮಾನಿಗಳಿಗೆ ನೋವಾಗಿದೆ, ಅಭಿಮಾನಿಗಳ ಬಳಿ ಕ್ಷಮೆಯನ್ನು ಯಾಚಿಸಿ ಸರ್ಕಾರ ಅದೇ ಜಾಗದಲ್ಲಿ ಮತ್ತೊಮ್ಮೆ ಸ್ಮಾರಕವನ್ನು ನಿರ್ಮಾಣ ಮಾಡಬೇಕು. ಮತ್ತು ಅದೇ ನಟನಿಗೆ ಅದೇ ಗೌರವ, ಅದೇ ಸ್ಥಾನಮಾನ ಸಿಗಬೇಕು. ನಾವೆಲ್ಲ ಅಭಿಮಾನಿಗಳು, ಎಲ್ಲ ನಟರ ಅಭಿಮಾನಿಗಳು ಕೂಡ ಈ ವಿಷಯದಲ್ಲಿ ಸಪೋರ್ಟ್ ಮಾಡೋಣ, ಬೆಂಬಲವಾಗಿರೋಣ, ಎಲ್ಲರಿಗೂ ನಾವು ಒಂದಾಗಿರೋಣ. ಕನ್ನಡ ಚಿತ್ರರಂಗ ಯಾವತ್ತೂ ಒಂದು ಅಂತ ನಾವು ಹೇಳೋಣ. ಹಾಗಾಗಿ ಫ್ರೆಂಡ್ಸ್, Dr vishnuvardhan ಅಭಿಮಾನಿಗಳಂತಲ್ಲ, ನಾವೆಲ್ಲ ಅಭಿಮಾನಿಗಳು ಕೂಡ ನಾವು ಒಬ್ಬರ ಎಲ್ಲರೂ ಆಗಿ ಸಪೋರ್ಟ್ ಮಾಡೋಣ. ಮತ್ತು ಅವ್ರ ಥರ ಒಬ್ಬ ದೇವತಾ ಮನುಷ್ಯ, Karnataka suputra ಮತ್ತೆ ಹುಟ್ಟಿ ಬರಲ್ಲ ಅಂತ ಹೇಳ್ತಾ, ಅವರ ಸಮಾಧಿ ಮತ್ತು ಸ್ಮಾರಕಕ್ಕೆ ಒಂದು ಸರ್ಕಾರ ಒಂದು ಗಟ್ಟಿಯಾದ ನಿರ್ಧಾರ ತಗೋಬೇಕು ಅಂತ ಹೇಳ್ತಾ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.